ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಸನ್ಮಾನ್ಯ ಮತದಾರ ಬಾಂಧವರೇ, ದಿನಾಂಕ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರದ ದಿವಸ ಹರ ವಿವಿಧೋದ್ದೇಶ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನದ ಚುನಾವಣೆಯು ನಡೆಯಲಿದ್ದು, ದಯಮಾಡಿ ಎಲ್ಲ ಮತದಾರ ಬಾಂಧವರು ತಮ್ಮ ಮತವನ್ನು ಹನ್ನೆರಡು ಜನಕ್ಕೆ ಮತವನ್ನು ಹಾಕಬೇಕಾಗಿದೆ. ಆದುದರಿಂದ ತಾವುಗಳು ಮ- ಮತಪತ್ರದ ಗುರುತಿನ ಮುಂದೆ ಹನ್ನೆರಡು ನಾವೇನು ನೀಡಿದ್ದೀವಿ, ಆಡಳಿತ ಮಂಡಳಿ ಶಿವಾನಂದಪ್ಪ ಮತ್ತು ಗುಂಪು, ಈ ಗು ಈ ಗುಂಪಿಗೆ ಆ, ತಾವುಗಳು ಮತ ಹಾಕಿ ನಮ್ಮನ್ನ ಜಯಶೀಲರನ್ನ ಮಾಡ್ಬೇಕು ಅಂತ ತಮ್ಮಲ್ಲಿ ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಕೇಳ್ಕೊಳ್ತೇವೆ. ತಮಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು.
ಹರ ಹರ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಹರಿಹರ ಇದರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಿಂದ ಎರಡ್ ಸಾವಿರದ ಮೂವತ್ತೊಂದು ಮೂವತ್ತು ಮೂವತ್ತೊಂದರ ಅವಧಿಗೆ ಆಡಳಿತ ಮಂಡಳಿಯ ಚುನಾವಣೆ ದಿನಾಂಕ ಮೂ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರದಂದು ನಡೆಯಲಿದ್ದು, ಹರ ವಿವಿಧೋದ್ದೇಶ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಡಿ ಜಿ ಶಿವಾನಂದಪ್ಪ ಹಾಗೂ ಅವರ ಗುಂಪಿಗೆ ಹನ್ನೆರಡು ಸದಸ್ಯರಿಗೆ ಆಯ್ಕೆ ಮಾಡಲು ತಮ್ಮಲ್ಲಿ, ಮತದಾರರಾದ ತಮ್ಮಲ್ಲಿ ಅತ್ಯಂತ ನಯವಾಗಿ ವಿನಯಪೂರ್ವಕವಾಗಿ ತಮ್ಮಲ್ಲಿ ಮನ್ನಣೆ ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ಎಲ್ಲರಿಗೂ ಮತದ ಮತ ಮಾಡಿ ಆಯ್ಕೆ ಮಾಡಬೇಕಾಗಿ ಕೋರುತ್ತೇನೆ.